ನಮಸ್ಕಾರ ಎಲ್ಲರಿಗೂ ಇಂದು ನಾನು ಶ್ರೀ ಸಾಯಿ ಸಚ್ಚರಿತೆಯ ಎರಡನೇ ಅಧ್ಯಾಯವನ್ನು ಓದುತ್ತಿದ್ದೇನೆ ಕೃತಿಯ ಧ್ಯೇಯ ಕಾರ್ಯಕ್ಕೆ ತಕ್ಕ ಕ ಧೈರ್ಯ ಹೇಮಾಂಡ ಪಂಥ ಎಂಬ ಬಿರುದು ಬಂದ ಬಗೆ ಗುರುವಿನ ಅವಶ್ಯಕತೆ ಮೂಲ ಮರಾಠಿ ಕೃತಿಯಲ್ಲಿ ಹಿಂದಿನ ಅಧ್ಯಾಯದಲ್ಲಿ ಲೇಖಕರು ಈ ಕಾರ್ಯವನ್ನು ಕೈಗೊಂಡ ಬಗೆ ಮತ್ತು ಯಾರು ಈ ಕೃತಿಯನ್ನು ಓದಲು ಅರ್ಹರು ಎಂಬುದನ್ನು ತಿಳಿಸುವುದಾಗಿ ಹೇಳಿ ಈಗ ಈ ಅಧ್ಯಾಯದಲ್ಲಿ ಅದನ್ನು ನಿರೂಪಿಸಿರುತ್ತಾರೆ ಈ ಕೃತಿಯ ಈ ಹಿಂದಿನ ಅಧ್ಯಾಯದಲ್ಲಿಯೇ ನಾನು ಶ್ರೀ ಸಾಯಿಬಾಬಾ ಕಾಲರ ಅಂಟು ಜಾಡಿಯು ಹರಡುವುದನ್ನು ತಡೆಗಟ್ಟಿದ ಅದ್ಭುತ ಪವಾಡವನ್ನು ವಿವರಿಸಿದ್ದೇನೆ ಇದಾದ ನಂತರ ಅನೇಕ ಅದ್ಭುತ ಪವಾಡಗಳನ್ನು ಕೇಳಿದ್ದೆ ಆದ್ದರಿಂದ ಉಂಟಾದ ಸಂತೋಷದಿಂದ ಈ ಕೃತಿ ಹೊರಹೊಮ್ಮಿದೆ ಈ ಅದ್ಭುತ ಪವಾಡಗಳ ವಿವರಣೆಯು ಭಕ್ತ ಕೋಟೆಗೆ ಹಿಡಿಸುತ್ತದೆ ಮತ್ತು ಅವುಗಳ ಶ್ರವಣದಿಂದ ಭಕ್ತರ ಪಾಪಗಳು ನಾಶವಾಗುತ್ತವೆ ಎಂದು ತಿಳಿದು ಅವರ ಉದಾತವಾದ ಜೀವನ ಚರಿತ್ರೆ ಮತ್ತು ಉಪದೇಶಗಳನ್ನು ಬರೆಯಲು ತೊಡಗಿದ್ದೆ ಈ ಯೋಗಿಯ ಜೀವನ ಚರಿತ್ರೆಯು ತರ್ಕವೂ ಅಲ್ಲ ತರ್ಕಶಾಸ್ತ್ರವೂ ಅಲ್ಲ ಇದು ನಮಗೆ ನೈಜವಾದ ಆಧ್ಯಾತ್ಮಿಕ ರಾಜಮಾರ್ಗ ಅಸಮರ್ಥತೆ ಹೇಮಂಡಪ್ಪ ಅಂತರು ಈ ಕಾರ್ಯವನ್ನು ಕೈಗೊಳ್ಳಲು ತಮಗೆ ಯೋಗ್ಯತೆ ಸಾಲದೆಂದು ಭಾವಿಸಿದರು ನನಗೆ ಯಾವ ಆತ್ಮಸ್ನೇಹಿತನ ಜೀವನ ಚರಿತ್ರೆಯೂ ಗೊತ್ತಿರುವುದಿಲ್ಲ ನನ್ನ ಜೀವನ ಚರಿತ್ರೆಯೇ ನನಗೆ ತಿಳಿಯದು ಹೀಗಿರುವಾಗ ಓರ್ವ ಮಹಾಯೋಗಿಯ ಜೀವನ ಚರಿತ್ರೆ ಬರೆಯಲು ಸಾಧ್ಯವೇ ಅವರ ಅವತಾರವನ್ನು ವಿವರಿಸಲು ಶಕ್ಯನೇ ಮಹಾಯೋಗಿಗಳ ಜೀವನ ಚರಿತ್ರೆ ಬರೆಯಬೇಕಾದರೆ ಅವರು ಸಹ ಮಹಾಯೋಗಿಗಳ ಹಾಗೆಯೇ ಇರಬೇಕು ಇಲ್ಲದಿದ್ದರೆ ಅವರ ಅನುಭವಗಳನ್ನು ಹೊರಗೆ ಹಲವು ಹೇಗ ಸಾಧ್ಯವಾದಿತ್ತು ಇದೊಂದು ಕ್ಲೇಶ ಸಮಸ್ಯೆ ಮಹಾಸಾಗರದ ಆಳವನ್ನು ಪತ್ತೆ ಹಚ್ಚಬಹುದು ಗಗನಕ್ಕೆ ವಸ್ತ್ರವನ್ನು ಓದಿಸಬಹುದು ಆದರೆ ಈ ಕೆಲಸ ಗುರುತವಾದದ್ದು ನಂತರ ನಗೆಗಿಡದೇನು ನಗೆಗಿಡದೇನು ಎಂದು ಹೇಳಿ ಸಾಯಿಯವರ ಆಶೀರ್ವಾದವನ್ನು ಬೇಡಿದೆ ಎಂಬುದಾಗಿ ಕವಿ ಹೇಮಾಂಡಪಂತ ಹೇಳಿರುತ್ತಾರೆ ಅತ್ಯಂತ ಹೆಸರುವಾಸಿಯಾದ ಮಹಾರಾಷ್ಟ್ರದ ಕವಿಯೋಗಿಗಳಾದ ಶ್ರೀ ಜ್ಞಾನೇಶ್ವರ ಮಹಾರಾಜರು ಈ ರೀತಿ ಹೇಳಿದ್ದಾರೆ ಮಹಾಯೋಗಿಗಳು ಭಕ್ತರಿಂದ ತಮ್ಮದೇ ಆದ ವಿಚಿತ್ರ ರೀತಿಯಿಂದ ತಮ್ಮ ಕೆಲಸವನ್ನು ನೆರವೇರಿಸಿಕೊಳ್ಳುತ್ತಾರೆ ಸಂತರ ಧ್ಯೇಯವನ್ನು ಸಾಧಿಸಲು ಭಕ್ತರು ಬಾಹ್ಯ ವೃದ್ಧಿಕರಷ್ಟೇ ಸುಮಾರು ಸಾವಿರದ ಒಂ ಸಾವಿರದ ಏಳ್ನೂರ ಶತರಲ್ಲಿ ಕವಿ ಮಹಿಪತಿಯವರು ಮಹಾಯೋಗಿಗಳ ಅದ್ಭುತ ಜೀವನ ಚರಿತ್ರೆಯನ್ನು ಬರೆಯಲು ಉತ್ಸುಕರಾದರು ಮಹಾಯೋಗಿಗಳು ಅವರನ್ನು ಪ್ರೇರೇಪಿಸಿ ಆ ಕಾರ್ಯವನ್ನು ಕೈಗೂಡಿಸಿಕೊಂಡರು ಇದೇ ರೀತಿ ಸಾವಿರದ ಎಂಟುನೂರು ಶತರಲ್ಲಿ ದಾಸಗಣೂರವರ ಸೇವೆಯು ಸ್ವೀಕರಿಸಲ್ಪಟ್ಟಿತ್ತು ಕವಿ ಮಹಾಪತಿಯವರು ನಾಲ್ಕು ಕೃತಿಗಳನ್ನು ಹೊರಗೆಡಿಡಹಿದರು ಭಕ್ತ ವಿಜಯ ಸಂತ ವಿಜಯ ಭಕ್ತ ಲೀಲಾಮೃತ ಸಂತ ಲೀಲಾಮೃತ ಶ್ರೀ ಅವರ ಭಕ್ತ ಲೀಲಾಮೃತ ಮತ್ತು ಸಂತ ಲೀಲಾಮೃತ ಎಂಬ ಮಹೋನ್ನತ ಕೃತಿಗಳನ್ನು ಜನಸಮೂಹಕ್ಕೆ ದಯಪಾಲಿಸಿದರು ಇವುಗಳಲ್ಲಿ ಅನೇಕ ನವ್ಯ ಮಹಾಯೋಗಿಗಳು ಜೀವನ ಚರಿತ್ರೆಯು ಉಲ್ಲೇಖಿಸಲ್ಪಟ್ಟಿದೆ ಭಕ್ತ ಲೀಲಾಮೃತ ಮೂವತ್ತೊಂದು ಮೂವತ್ತೆರಡನೇ ಮತ್ತು ಮೂವತ್ತ್ಮೂರು ಅಧ್ಯಾಯಗಳಲ್ಲಿಯೂ ಮತ್ತು ಸಂತ ಲೀಲಾಮೃತ ಐವತ್ತ ಏಳನೇ ಅಧ್ಯಯನದಲ್ಲಿಯೂ ಶ್ರೀ ಸಾಯಿ ಬಾಬಾ ಅವರ ಜೀವನ ಚರಿತ್ರೆಯನ್ನು ಕಾಣಬಹುದು ಇವು ಸಾಯಿ ಲೀಲಾ ಮಾಸಿಕದ ಹನ್ನೊಂದು ಹನ್ನೆರಡು ಮತ್ತು ಹದಿನೇಳನೇ ಸಂಚಿಕೆಗಳಲ್ಲಿ ಪ್ರಕಟವಾಗಿವೆ ಇದೇ ರೀತಿ ಶ್ರೀ ಸಾಯಿಬಾಬಾ ಅವರ ಅದ್ಭುತ ಲೀಲೆಗಳನ್ನು ಶ್ರೀಮತಿ ಸಾವಿತ್ರಿಬಾಯಿ ರಘುನಾಥ ಟಂಡಳಕರ ಅವರ ಅವರು ಚಿಕ್ಕದಾದ ಅಚ್ಚುಕಟ್ಟಾದ ಶ್ರೀ ಸಾಯಿನಾಥ ಭಜನಮಾಲಾ ಎಂಬ ಪುಸ್ತಕದಲ್ಲಿ ಬಹಳ ಚೆನ್ನಾಗಿ ವಿವರಿಸಿದ್ದಾರೆ ದಕ್ಷಿಣ ಭಿಕ್ಷಾ ಸಂಸ್ಥೆ ಶಿರಡಿಯ ಪ್ರಕಟಣೆಯಾದ ಶ್ರೀ ಸಾಯಿ ಪ್ರಭಾ ಎಂಬ ಪುಸ್ತಕದಲ್ಲಿ ಸಾಯಿ ಭಕ್ತರಾದ ಅಮಿದಾಸ ಭವಾನಿ ಮೇಹಾತ ಅವರು ಸಾಯಿಬಾಬಾ ಅವರು ಕೆಲವು ಕಥೆಗಳನ್ನು ಗುಜರಾತಿಯಲ್ಲಿ ಬರೆದಿರುತ್ತಾರೆ ಇಷ್ಟೊಂದು ಕೃತಿಗಳಿದ್ದಾಗ ಈ ಸಚ್ಚರಿತೆಯ ಅವಶ್ಯಕತೆ ಏನು ಎಂಬ ಪ್ರಶ್ನೆ ಬರಬಹುದು ಸಹಜ ಇದಕ್ಕೆ ಉತ್ತರ ಬಹು ಸುಲಭ ಶ್ರೀ ಸಾಹೇಬ್ ಬಾಬಾ ಅವರ ಜೀವನವು ಮಹಾಸಾಗರದಷ್ಟು ವಿಶಾಲವು ಮತ್ತು ಆಳವೂ ಆಗಿದೆ ಯಾರು ಬೇಕಾದರೂ ಈ ಮಹಾಸಾಗರದಲ್ಲಿ ಮುಳುಗಿ ಜ್ಞಾನ ಮತ್ತು ಭಕ್ತಿಯ ಅನರ್ಘ್ಯ ರತ್ನವನ್ನು ತೆಗೆದು ಭಕ್ತ ಕೋಟೆಗೆ ಹಂಚಬಹುದು ಇವರ ಕಥೆಗಳ ಕಥೆಗಳು ಉಪದೇಶಗಳು ಮತ್ತು ನೀತಿ ಪಾಠಗಳು ಬಹಳ ಅದ್ಭುತವಾಗಿವೆ ಯಾರು ದುಃಖದಿಂದ ನೊಂದಿರುತ್ತಾರೆಯೋ ಪ್ರಾಪಂಚಿಕ ಜೀವನದಲ್ಲಿ ಚಿಕುಪ್ಸೆ ಹೊಂದಿರುತ್ತಾರೆಯೋ ಅಂಥವರಿಗೆ ಇವು ಶಾಂತಿ ಮತ್ತು ಸಂತೋಷವನ್ನು ನೀಡುತ್ತವೆ ಪ್ರಾಪಂಚಿಕ ಮತ್ತು ಪರಮಾರ್ಥಿಕ ವಿಷಯಗಳಲ್ಲಿ ಅವರಿಗೆ ಜ್ಞಾನವನ್ನು ಅರಿವನ್ನು ಉಂಟು ಮಾಡುತ್ತವೆ ವೇದಗಳಂತೆ ಅಭಿರುಚಿ ಹಾಗೂ ಬೋಧಪ್ರದವಾದ ಶ್ರೀ ಸಾಯಿಬಾಬಾ ಅವರ ಉಪದೇಶಗಳನ್ನು ಯಾರು ಶ್ರದ್ಧೆಯಿಂದ ಕೇಳುತ್ತಾರೆಯೋ ಅವರ ಅಭಿ ಅಭಿಷ್ಟಗಳು ಸಿದ್ಧಿಸುವುವು ಈ ಕಥೆಗಳನ್ನು ಸಂಗ್ರಹಿಸುವ ಸಂಗ್ರಹಿಸಿ ಇಡುವುದೇ ನನ್ನ ಮುಖ್ಯೋಪಾಸನೆ ಶ್ರೀ ಸಾಯಿಬಾಬಾ ಅವರ ದರ್ಶನವನ್ನು ಯಾರಿಗೆ ಪಡೆಯಲು ಆಗಲಿಲ್ಲವೋ ಅಂಥವರಿಗೆ ಈ ಕೃತಿ ಸಂತೋಷವನ್ನು ದೊರಕಿಸುತ್ತದೆ ಆದ್ದರಿಂದ ಈ ಕಾರ್ಯದಲ್ಲಿ ನಾನು ಅನುವಾದೆ ನಾನು ನನ್ನದು ಎಂಬ ಹಂ ಕಾರವನ್ನು ಅವರ ದಿವ್ಯ ಚರಣವಿಂದಗಳಲ್ಲಿ ಅರ್ಪಿಸಿರುತ್ತೇನೆ ಆದ್ದರಿಂದ ದಾರಿ ಈಗ ಸುಗಮವಾಗಿದೆ ಎಂದು ಭಾವಿಸಿದ್ದೇನೆ ಅವರು ನನಗೆ ಈ ಸಂತೋಷವನ್ನು ದೊರಕಿಸಿ ಕೊಡುತ್ತಾರೆ ಎಂದೇ ನನ್ನ ಅಚಲ ನಂಬಿಕೆ ನಾನೇ ಸ್ವತಂ ಬಾಬಾ ಅವರ ಅಪ್ಪಣೆ ಪಡೆಯಲಿಲ್ಲ ಆದುದರಿಂದ ಅವರ ಆತ್ಮೀಯ ಸಖರಾದ ಮಾಧವರಾವ ದೇಶ ಪಾಂಡೆ ಶ್ಯಾಮ ಅವರನ್ನು ನನ್ನ ಪರವಾಗಿ ಮಾತನಾಡಲು ಬೇಡಿಕೊಂಡರು ಅವರು ಈ ವಿಚಾರವನ್ನು ಬಾಬಾ ಅವರಿಗೆ ಈ ಅಣ್ಣಾ ಸಾಹೇಬರು ನಿಮ್ಮ ಜೀವನ ಚರಿತ್ರೆ ಬರೆಯಲು ಉತ್ಸುಕರಾಗಿದ್ದಾರೆ ನಾನು ಬಡ ಫಕೀರ ನನ್ನ ಜೀವನ ಚರಿತ್ರೆಯ ಅವಶ್ಯಕತೆ ಇಲ್ಲ ಎಂದು ದಯವಿಟ್ಟು ಹೇಳಬೇಡಿ ನೀವು ಒಪ್ಪಿದರೆ ಅವರು ಬರೆಯಲು ಅನುವಾಗುತ್ತಾರೆ ನ ತಮ್ಮ ಚರಣ ಸೇವಾ ಬಲವೇ ಈ ಕೆಲಸವನ್ನು ಪೂರ್ತಿ ಮಾಡಿಸಿಕೊಳ್ಳುತ್ತದೆ ನಿಮ್ಮ ಒಪ್ಪಿಗೆ ಮತ್ತು ಆಶೀರ್ವಾದವಿಲ್ಲದೆ ಯಾವ ಕಾರ್ಯವೂ ಯಶಸ್ವಿಯಾಗಿ ಮುಗಿಯಲಾರದು ಎಂದು ತಿಳಿಸಿದರು ಆಗ ಬಾಬಾ ಅವರ ಮನ ಕರಗಿ ನನ್ನ ಮಸ್ತಕದ ಮೇಲೆ ಹಸ್ತ ಇಟ್ಟು ಬೂದಿ ನೀಡಿ ಆಶೀರ್ವದಿಸಿ ನನ್ನ ಕಥೆಗಳನ್ನು ಮತ್ತು ಅನುಭವಗಳನ್ನು ಸಂಗ್ರಹ ಮಾಡು ಟಿಪ್ಪಣಿಗಳನ್ನು ನೀಡು ನಾನು ಸಹಾಯ ಮಾಡುತ್ತೇನೆ ನೀನು ಕೇವಲ ಬಾಹ್ಯ ಪ್ರತೀಕ ನಾನೇ ನನ್ನ ಜೀವನ ಚರಿತ್ರೆಯನ್ನು ಬರೆದು ಭಕ್ತರ ಅಭಿಲಾಷೆಗಳನ್ನು ಈಡೇರಿಸುತ್ತೇನೆ ಅಹಂಕಾರವನ್ನು ತೊರೆದು ನನ್ನ ಪಾದಾರವಿಂದಗಳನ್ನು ಆಶ್ರಯಿಸು ಯಾರು ತನ್ನ ಜೀವಿತದಲ್ಲಿ ಈ ರೀತಿ ವರ್ತಿಸುತ್ತಾರೆಯೋ ಅವರಿಗೆ ಸಹಾಯ ಮಾಡುತ್ತೇನೆ ಯಾವಾಗ ನೀನು ಅಹಂಕಾರವನ್ನು ತ್ಯಜಿಸುವೆಯೋ ಆಗ ನಾನು ನಿನ್ನ ಒಳ ನನ್ನ ಜೀವನ ಚರಿತ್ರೆಯನ್ನು ಸ್ವತಃ ಬರೆಯುತ್ತೇನೆ ನನ್ನ ಕತೆ ಮತ್ತು ಉಪದೇಶಗಳನ್ನು ಕೇಳುವುದರಿಂದ ಭಕ್ತರ ಹೃದಯದಲ್ಲಿ ನಂಬಿಕೆ ಉಂಟಾಗುತ್ತದೆ ಆಗ ಅವರು ಸ್ವಾನುಭವ ಮತ್ತು ಪರಮ ಸುಖವನ್ನು ಹೊಂದುತ್ತಾರೆ ಆದರೆ ತಮ್ಮದೇ ಆದ ರೀತಿಯನ್ನು ಪ್ರತಿಪಾದಿಸಬಾರದು ಬೇರೆಯವರ ಸಲಹೆ ತಿರಸ್ಕರಿಸಬಾರದು ನ್ಯಾಯ ನ್ಯಾಯದ ತರ್ಕ ವಿಚಾರ ಮಾಡಕೂಡದು ಎಂದು ಹೇಳಿದರು ಈಗ ನನಗೆ ಹೇಮಾಂಡ ಎಂಬ ಹೆಸರು ಹೇಗೆ ದೊರಕಿತು ಎಂಬುದನ್ನು ಹೇಳುತ್ತೇನೆ ನಾನು ಕಾಕಾ ಸಾಹೇಬ ದೀಕ್ಷಿತ ಮತ್ತು ನಾನಾ ಸಾಹೇಬ ಚಂದೋರಕರ ಬಹಳ ಆತ್ಮೀಯ ಸ್ನೇಹಿತರು ಇವರು ನನ್ನನ್ನು ಶಿರಡಿಗೆ ಹೋಗಿ ಬಾ ಅವರ ದರ್ಶನ ಪಡೆದು ಬರುವಂತೆ ಒತ್ತಾಯ ಪಡಿಸಿದರು ನಾನು ಮಾತು ಕೊಟ್ಟೆನು ಆದರೆ ಕಾರಣಾಂತರಗಳಿಂದ ಹೋಗಲಾಗಲಿಲ್ಲ ಲೋಣವಾಳದಲ್ಲಿ ನನ್ನ ಸ್ನೇಹಿತರೊಬ್ಬರ ಮಗನಿಗೆ ಬಹಳ ಕಾಯಿಲೆಯಾಗಿತ್ತು ಯಾವ ಔಷಧಿಗಳಿಂದಲೂ ಪ್ರಯೋಜನ ಆಗಲಿಲ್ಲ ಗುರುಗಳನ್ನು ಕರೆಯುವ ಅವರನ್ನು ಮಗನ ಹಾಸಿಗೆಯ ಬಳಿ ಕೂಡರಿಸಿದರು ಆದ್ದರಿಂದಲೂ ಪ್ರಯೋಜನವಾಗಲಿಲ್ಲ ಇದನ್ನು ಕೇಳಿ ನನಗೆ ಗುರುವಿನ ಪ್ರಯೋಜನವಾದರೂ ಏನು ಗುರುವಿನ ಸಹಾಯದಿಂದ ಏನೊಂದು ಸಾಧ್ಯವಾಗದೇ ಇದ್ದರೆ ನಾನು ಶಿರಡಿಗೆ ಹೇಗೆ ಹೋಗಬೇಕು ಎಂದೆನಿಸಿತು ಈ ರೀತಿ ಯೋಜಿಸಿದ ನಾನು ಶಿರಡಿ ಪ್ರಯಾಣವನ್ನು ಮುಂದೂಡಿದೆನು ಆದರೆ ಅನಿವಾರ್ಯವಾದದ್ದು ಆಗಲೇಬೇಕು ನನ್ನ ವಿಷಯದಲ್ಲಿ ಈ ರೀತಿಯಾಯಿತು ಪ್ರಾಂತಾಧಿಕಾರಿಯಾದ ನಾನಾ ಸಾಹೇಬರು ಬಾಸೀನಿಗೆ ಪ್ರಯಾಣ ಬೆಳೆಸಿದರು ಠಾಣಾದಿಂದ ದಾದಾರಿಗೆ ಬಂದು ಬಾಸಿನ್ ಗಾಡಿಗೆ ಕಾಯುತ್ತಿದ್ದರು ಅಷ್ಟರಲ್ಲಿ ಬಾಂದ್ರಾಗೆ ಹೋಗುವ ಲೋಕಲ್ ಬಂದಿತ್ತು ಆಗ ಅವರು ಬಾಂದ್ರಾಕ್ಕೆ ಬಂದು ನನ್ನನ್ನು ಕರೆಸಿ ಸಿಡಿ ಪ್ರಯಾಣವನ್ನು ಮುಂದೂಡಿದ್ದಕ್ಕೆ ತೆಗೆ ತೆಗೆದುಕೊಂಡರು ಆಗ ಅದೇ ರಾತ್ರಿ ಶೀಟಿಗೆ ಹೋಗಲು ನಿರ್ಧರಿಸಿದೆನು ದಾದಾರಿಗೆ ಹೋಗಿ ಅಲ್ಲಿಂದ ಮಾನವಾಡ ಗಾಡಿಯನ್ನು ಹಿಡಿಯಲೆಂದು ದಾದಾರಿಗೆ ಹೊರಟೆ ಇನ್ನೇನು ರೈಲು ಹೊರಡುವುದರಲ್ಲಿತ್ತು ಆಗ ಓರ್ವ ಮಹಮ್ಮದಿಯನು ನಮ್ಮ ಗಾಡಿಗೆ ಬಂದು ನನ್ನ ಸಮಾನು ಸಾಮಾನು ಮುಂತಾದವುಗಳನ್ನು ನೋಡಿ ಎಲ್ಲಿಗೆ ಪ್ರಯಾಣ ಎಂದು ಕೇಳಿದನು ಶಿರಡಿಗೆ ಎಂದು ಉತ್ತರಿಸಿದನು ಉತ್ತರಿಸಲು ಅವನು ನೀನು ಸೀದಾ ಬೋರಿ ಬಂದರೆಗೆ ಹೋಗಿ ಅಲ್ಲಿಂದ ಮಾನವಾಡ ಮೇಲೆ ಹಿಡಿಯಿರಿ ದಾದಾರಿನಲ್ಲಿ ಇಳಿಯಬೇಡಿ ಅಲ್ಲಿ ಮಾನವಾಡ ಮೇಲೆ ನಿಲ್ಲೋದಿಲ್ಲ ಎಂದನು ಈ ಘಟನೆ ನಡೆಯದಿದ್ದರೆ ನನ್ನ ಅಭಿಲಾಷೆ ಪ್ರಕಾರ ನಾನು ಮರುದಿನ ಶಿರಡಿ ತಲುಪುತ್ತಿರ ತಲುಪಲ್ ತಲುಪಲಾಗುತ್ತಿರಲಿಲ್ಲ ಅದೃಷ್ಟಬಲದಿಂದ ಶಿರಡಿಯನ್ನು ಮರುದಿನ ಮುಂಜಾನೆ ಒಂಬತ್ತು ಹತ್ತು ಗಂಟೆಗೆ ಸೇರಿದೆ ಶ್ರೀ ಕಾಕಾ ಸಾಹೇಬ ದೀಕ್ಷಿತ ನನಗಾಗಿ ಕಾದಿದರು ಇದು ನಡೆದಿದ್ದು ಸುಮಾರು ಸಾವಿರದ ಒಂಬೈನೂರ ಹತ್ತರಲ್ಲಿ ಆಗ ಶಿರಡಿಯಲ್ಲಿ ಯಾತ್ರಿಕರಿಗೆ ತಂಗಲು ಇದ್ದ ಧರ್ಮಶಾಲೆ ಎಂದರೆ ಸಾಟೆವಾಡೆ ವಾಡ ಒಂದೇ ಬಂದ ತಕ್ಷಣವೇ ಬಾಬಾ ಅವರ ದರ್ಶನವನ್ನು ಪಡೆಯಲು ಮನಸ್ಸು ಹೊರೆಯುತ್ತಿತ್ತು ಆಗ ತಾನೇ ಸಾಹೇಬ ನೂಲಕರರು ಮಸೀದಿಯಿಂದ ಹಿಂದಿರುಗಿ ಬಂದು ಬಾಬಾ ಈಗ ಮಾ ವಾಡದ ಮೂಲೆಯ ಹತ್ತಿರ ಇದ್ದಾರೆ ಮೊದಲು ಹೋಗಿ ಅಲ್ಲಿ ದರ್ಶನ ಪಡೆಯಿರಿ ಸ್ನಾನವಾದ ನಂತರ ವಿರಾಮವಾಗಿ ಮಸೀದಿಯಲ್ಲಿ ದರ್ಶನ ಪಡೆಯಿರಿ ಎಂದು ಹೇಳಿದರು ಇದನ್ನು ಕೇಳಿ ಬಾಬಾ ಅವರ ಕಡೆಗೆ ಕೂಡಲೇ ಬಂದೆ ನನ್ನ ಸಂತೋಷಕ್ಕೆ ಪಾರವಿಲ್ಲದಾಯಿತು ಅವರು ಹೇಳಿದಕ್ಕಿಂತ ಮಿಗಿಲಾದದನ್ನು ಕಂಡೆನು ನನ್ನ ನನ್ನ ಇಂದ್ರಿಯಗಳೆಲ್ಲವೂ ತೃಪ್ತಿಗೊಂಡವು ನೀರಡಿಕೆ ದೂರವಾದವು ಶ್ರೀ ಬಾಬಾ ಅವರ ಚರಣವಿಂದಗಳ ಸ್ಪರ್ಶವಾದ ಕೂಡಲೇ ನಾನು ಪುನರ್ಜನ್ಮ ಹೊಂದಿದಂತಾಯಿತು ಶ್ರೀ ಅವರ ದರ್ಶನ ಪಡೆಯಲು ಪ್ರೇರೇಪಿಸಿದವರನ್ನು ಸ್ಮರಿಸಿಕೊಂಡೆನು ನಾನು ಅವರನ್ನು ನನ್ನ ನಿಜವಾದ ಬಂಧುಗಳಂದೇ ಭಾವಿಸಿದ್ದೇನೆ ಅವರನ್ನು ನೆನೆದು ಮನದಲ್ಲಿ ಪ್ರಾರ್ಥಿಸುತ್ತೇನೆ ಶ್ರೀ ಬಾಬಾ ಅವರ ದರ್ಶನದಲ್ಲಿ ಒಂದು ವಿಚಿತ್ರ ಶಕ್ತಿ ಅಡಗಿದೆ ನಮ್ಮ ನನ್ನ ಅಭಿಪ್ರಾಯದಲ್ಲಿ ಅವರ ದರ್ಶನದಿಂದ ನಮ್ಮ ಭಾವನೆಗಳೆಲ್ಲವೂ ಬದಲಾಗುತ್ತದೆ ನಮ್ಮ ಪೂರ್ವ ಕರ್ಮಗಳೆಲ್ಲ ಸವಿದು ಕ್ರಮೇಣ ಪ್ರಾಪಂಚಿಕ ವಸ್ತುಗಳ ಕಡೆಗೆ ಮಿತರಾಗುವುದು ಉಂಟಾಗುತ್ತದೆ ಮೋಹ ಕಡಿಮೆಯಾಗುತ್ತದೆ ನಮ್ಮ ಪೂರ್ವ ಜನ್ಮದ ಪುಣ್ಯಗಳ ಫಲದಿಂದ ಮಾತ್ರವೇ ನಮಗೆ ಅವರ ದರ್ಶನ ಸಾಧ್ಯ ನೀವು ಶ್ರೀ ಸಾಯಿಬಾಬಾರವರನ್ನು ನೋಡಿದರೆ ನಿಜವಾಗಿಯೂ ಪ್ರಪಂಚವೇ ಸಾಯಿಬಾಬರಂತೆ ಕಾಣುವುದು ಬಿಸಿ ತರ್ಕ ನಾನು ಶಿಡಿಗೆ ಬಂದ ದಿನವೇ ಗುರುವಿನ ಅಗತ್ಯದ ಬಗ್ಗೆ ನನಗೂ ಬಾಳ ಅವರಿಗೂ ದೊಡ್ಡ ಚರ್ಚೆ ನಡೆಯಿತು ನಮ್ಮ ಸ್ವಸಂತ್ ಸ್ವತಂತ್ರತೆಯನ್ನೇಕೆ ಬಿಡಬೇಕು ಪರರಿಗೆಕೆ ದಾಸರಾಗಬೇಕು ಗುರುವಿನ ಅಗತ್ಯವೇನು ನಮ್ಮ ಕರ್ತವ್ಯವನ್ನು ನಾವು ಮಾಡಬೇಕು ನಮ್ಮನ್ನು ನಾವು ಕಾಪಾಡಿಕೊಳ್ಳಲು ಶ್ರಮಿಸಬೇಕು ಸುಮ್ಮನೆ ಚಾಡ್ಯತನದಿಂದ ಕುಳಿತು ನಿದ್ರೆ ಏನು ಪ್ರಯೋಜನ ಎಂದು ನನ್ನ ವಾದ ವಿಧಿ ಏನು ಸಂಭವಿಸಬೇಕೋ ಅದು ಸಂಭವಿಸಿಯೇ ತೀರುತ್ತದೆ ಅನೇಕ ಮಹಾತ್ಮರು ಸಹ ಅನುಭವಿಸಿದ್ದಾರೆ ನಾವೊಂದು ಬಗೆದರೆ ದೈವ ಒಂದು ಬಗೆಯುತ್ತದೆ ನಿನ್ನ ಬುದ್ಧಿವಂತಿಗೆಯನ್ನು ಬದಿಗೆ ತಳ್ಳು ನಿನ್ನ ಅಹಂಕಾರ ನಿನ್ನ ನಿನಗೆ ಸಹಾಯವಾಗಲಾರದು ಎಂದು ಬೇಬಾಟಿಯವರ ವಾದ ಈ ರೀತಿ ಚರ್ಚೆ ಒಂದು ಗಂಟೆ ಕಾಲ ನಡೆಯಿತು ಆದರೆ ಯಾವುದೊಂದು ನಿಲ್ಲುವಿಗೂ ಬರಲಾಗಲಿಲ್ಲ ಇದರಿಂದ ನನ್ನ ಮನಸ್ಸಿಗೆ ನೆಮ್ಮದಿ ಇರಲಿಲ್ಲ ಅನಂತರ ನಾವು ಇತರರೊಡನೆ ಮಸೀದಿಗೆ ಹೊರಟೆವು ಆಗ ಬಾಬಾರವರು ಕಾಪಾ ಸಾಹೇಬರನ್ನು ಕರೆದು ಸಾಟೆವಾಡದಲ್ಲಿ ಏನು ನಡೆಯಿತು ಚರ್ಚೆಯ ವಿಷಯವೇನು ನನ್ನ ಕಡೆಗೆ ನೋಡಿ ಈ ಹೇಮಾಂಡ ಅಂತ ಏನು ಹೇಳುತ್ತಾನೆ ಎಂದು ಕೇಳಿದರು ಈ ಮಾತುಗಳನ್ನು ಕೇಳಿ ನನಗೆ ವಿಸ್ಮಯವಾಯಿತು ನಾವು ವಾದ ಮಾಡುತ್ತಿದ್ದ ಸಾಟೆವಾಡ ಮಸೀದಿಯಿಂದ ದೂರದಲ್ಲಿತ್ತು ಅವರು ಸರ್ವಜ್ಞರಲ್ಲದಿದ್ದ ಪಕ್ಷದಲ್ಲಿ ಈ ವಿಚಾರವನ್ನು ಹೇಗೆ ತಿಳಿಯಲು ಸಾಧ್ಯ ಭವಿಷವಾಧಿ ವಿರೋಧ ಈ ಶ್ರೀ ಸಾಯಿಬಾಬಾರವರು ನನ್ನನ್ನು ಹೇಮಾಂಡ ಪಂಥ ಎಂದು ಸಂಬೋಧಿಸುವುದಕ್ಕೆ ಎಂದು ಯೋಚನೆ ನನ್ನಲ್ಲಿ ಮೂಡಿತು ಈ ಪದದ ಮೂಲ ಹೇಮಾದ್ರಿ ಪಂಥ ಹೇಮಾದ್ರಿ ಪಂಥರವರು ಯಾದವ ಕುಲದ ದೇವಗಿರಿ ಮಹಾರಾಜರಾದ ಮಹಾದೇವ ಮತ್ತು ರಾಮದೇವ ರಾಜರಿಗೆ ಮಂತ್ರಿಯಾಗಿದ್ದರು ವಿದ್ಯಾವಂತರು ಸದ್ಗುಣ ಸಂಪನ್ನರು ಹಾಗೆ ಚತುರ್ವರ್ಧ ಚಿಂತಾಮಣಿ ರಾಜ ಪ್ರಶಸ್ತಿ ಮುಂತಾದ ಗ್ರಂಥಗಳ ಕತ್ರಗಳಾಗಿದ್ದರು ನವರೀತಿಯ ಲೆಕ್ಕದ ವಿಧಾನವನ್ನು ಕಂಡು ಹಿಡಿದಿದ್ದರು ಮೂಡಿ ಲಿಪ್ ಲಿಪಿಯನ್ನು ಸೃಷ್ಟಿಸಿದವರು ನಾನಾದರೂ ಇದಕ್ಕೆಲ್ಲ ತದ್ವಿರೋಧ ಸಾಮಾನ್ಯ ಮಾನವ ಆದುದರಿಂದ ನನಗೇಕೆ ಈ ಬಿರುದನ್ನು ದಯಪಾಲಿಸಿದರು ಎನಿಸಿತ್ತು ಅರ್ಥವಾಗಲಿಲ್ಲ ಕೊಲ ವಿಚಾರ ಮಾಡತೊಡಗಿದ್ದೆ ಆಗ ಈ ಬಿರುದು ಕೊಟ್ಟಿರುವುದು ನನ್ನ ಅಹಂಕಾರ ನಿರ್ಮೂಲನಕ್ಕಾಗಿ ಎಂದು ಮನಗಂಡೆನು ಮತ್ತು ಚರ್ಚೆಯಲ್ಲಿದ್ದು ನನ್ನ ಬುದ್ಧಿವಂತಿಕೆ ಕೊಟ್ಟ ಸನ್ಮಾನ ಎಂದು ತಿಳಿದುಕೊಂಡೆನು ಮುಂದಿನ ಕಥೆಯನ್ನು ಪರೀಕ್ಷಿಸಿದರೆ ಬಾಬಾರವರು ಹೇಮಾಂಡ ಪಂಥ ಎಂದು ಕರೆದಿದ್ದು ನಿಜವಾಗಿ ಮಹತ್ವವಾದುದು ಮತ್ತು ಭವಿಷ್ಯವಾದಿಯಾದದ್ದು ಎಂದು ಕಂಡುಬರುತ್ತದೆ ಏಕೆಂದರೆ ಅವರು ತಮ್ಮ ಮುಪ್ಪಿನಲ್ಲಿ ಶ್ರೀ ಸಾಯಿ ಸಂಸ್ಥಾನದಲ್ಲಿ ಮೇಲ್ವಿಚಾರಣೆಯನ್ನು ನೋಡಿಕೊಳ್ಳುತ್ತಿದ್ದರು ಲೆಕ್ಕಪತ್ರಗಳನ್ನು ಸಹ ಅವರೇ ನೋಡಿಕೊಳ್ಳುತ್ತಿದ್ದರು ಆಧ್ಯಾತ್ಮಿಕ ವಿಷಯಗಳಾದ ಜ್ಞಾನ ಭಕ್ತಿ ವಿತರಾಗ ಸ್ವಸಮರ್ಪಣೆ ಆತ್ಮಜ್ಞಾನ ಮುಂತಾದವುಗಳನ್ನು ನಿರೂಪಿಸಿರುವ ಶ್ರೀ ಸಾಯಿ ಸಚ್ಚರಿತೆಯನ್ನು ಲೇಖಕರೆಂದು ಪ್ರಸಿದ್ಧಿ ಪಡೆದರು ಗುರುವಿನ ಉಷಕತೆ ಯಮಾಂಡ ಈ ವಿಚಾರವಾಗಿ ಯಾವುದೊಂದು ಟಿಪ್ಪಣಿಯನ್ನು ಸಹ ಇಟ್ಟಿರುವುದಿಲ್ಲ ಆದರೆ ಕಾಕಾ ಸಾಹೇಬರು ಈ ವಿಷಯದ ಬಗ್ಗೆ ಈ ರೀತಿ ಹೇಳಿರುತ್ತಾರೆ ಯಮಾಂಡ ಪಂಥರನ್ನು ಸಂಬಂಧಿಸಿ ಸಂಧಿಸಿದ ಮಾರನೇ ದಿನವೇ ಶ್ರೀ ಕಾಕಾ ಸಾಹೇಬ ದೀಕ್ಷಿತರವರು ಅವರು ಶ್ರೀ ಸ ಬಾಬಾರವರಲ್ಲಿಗೆ ಹೋಗಿ ನಾನು ಈಗ ಶಿರಡಿ ಬಿಡಬಹುದಲ್ಲವೇ ಎಂದು ಕೇಳಿದರು ಆಗ ಅಲ್ಲಿದ್ದ ಕೆಲವರು ಎಲ್ಲಿಗೆ ಎಂದು ಕೇಳಲು ಬಾಬಾರವರು ಮೇಲಕ್ಕೆ ಎಂದರು ಆಗ ಅಲ್ಲಿಯೇ ಒಂದು ದಾರಿ ಹೇಗಿದೆ ಎಂದು ಪ್ರಶ್ನಿಸಲು ಬಾಬಾರವರು ಅಲ್ಲಿಗೆ ಹೋಗುವುದು ಅನೇಕ ದಾರಿಗಳಿವೆ ಇಲ್ಲಿನ ಇಲ್ಲಿಂದಲೂ ದಾರಿ ಇದೆ ಈ ದಾರಿ ಆ ದಾರಿ ಬಹಳ ಕಠಿಣವಾದದ್ದು ದಾರಿಯಲ್ಲಿ ಹುಲಿ ಮತ್ತು ತೋಳಗಳಿವೆ ಎಂದರು ಅದಕ್ಕೆ ನಾನು ಕಾಕ ಸಾಹೇಬ ಬಾಬಾ ನಮ್ಮೊಂದಿಗೆ ಮಾರ್ಗದರ್ಶಕನನ್ನು ಕರೆದುಕೊಂಡು ಹೋದರು ಹೋದರ ಹೋದರವಳಿ ಎಂದು ಕೇಳಲು ಬಾಬಾರವರು ಆಗ ಕಷ್ಟವಿಲ್ಲ ಮಾರ್ಗದರ್ಶಕನು ಸುರಕ್ಷಿತವಾಗಿ ಉದ್ದೇಶಿತ ಸ್ಥಳಕ್ಕೆ ಕೊಂಡೊಯ್ಯುವನು ಮಾರ್ಗದರ್ಶಕ ನಿಲ್ಲ ನಿಲ್ಲದಿದ್ದ ಪಕ್ಷದಲ್ಲಿ ದಾರಿಯಲ್ಲಿ ತೊಂದರೆಗೀಡಾಗುವ ಸಂಭವ ಇದೆ ಎಂದು ತಿಳಿಸಿದರು ಈ ಉತ್ತರ ಅಲ್ಲಿಯೇ ಇದ್ದ ದಾಬೋಳಕರವರ ಗುರುವಿನ ಅಗತ್ಯವಿದೆಯೇ ಎಂಬ ಪ್ರಶ್ನೆಗೆ ಉತ್ತರವಾದಿತ್ತು ಅವರು ಯೋಚಿಸತೊಡಗಿದರು ನೈಜವಾದ ಪಾರಮಾರ್ಥಿಕ ಜ್ಞಾನ ಸಂಪಾದನೆಗೆ ಗುರುವಿನ ಅವಶ್ಯಕತೆ ಇದೆ ಎಂದು ತಿಳಿದುಕೊಂಡರು ಉದಾಹರಣೆ ಅವತಾರ ರೂಪಿಗಳಾದ ಶ್ರೀಕೃಷ್ಣ ಶ್ರೀರಾಮ ಇವರು ತಮ್ಮ ಸ್ವಾನುಭವಕ್ಕೋಸ್ಕರ ತಮ್ಮ ಗುರುಗಳಾದ ಸಾಂದೀಪಿನಿ ಮತ್ತು ವಶಿಷ್ಠರಿಗೆ ಶರಣಾಗತರಾಗಲಿಲ್ಲವೇ ಶ್ರೀ ಸಾಯಿ ಪ್ರಣಾಮ ವಂದನೆಗಳು ಎಲ್ಲರಿಗೂ